Welcome to Arya Saanvi video log. ನಾನು ಈ ವಿಡಿಯೋ ಲಾಗಲ್ಲಿ ನನ್ನ 7 days day to day ಆ್ಯಕ್ಟಿವಿಟೀಸ್ನ record ಮಾಡಿದ್ದೀನಿ. ಧರ್ಮಸ್ಥಳಕ್ಕೆ ಹೋದಾಗ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಭಕ್ತಿ ಶ್ರದ್ಧೆಯಿಂದ ಹೋಗಿರ್ತೀನಿ.
Good morning. ಇವಾಗ ಎದ್ದೆ. ನೈಟ್ ಶಿಫ್ಟ್ ಇತ್ತು ಸಂಡೇ. ಸಂಡೇ ಕೂಡ ವರ್ಕ್ ಮಾಡಿದೆ. ಏನು ಮಾಡೋದೇಳಿ, ಸ್ಯಾಟರ್ಡೆ ಸಂಡೇ ವರ್ಕ್ ಮಾಡಿದೆ ಈ week. Next week prime days ಇದೆ, ಸೊ ಹೆವಿ ವರ್ಕ್ ಇದೆ, 6 ಡೇಸ್ ವರ್ಕಿಂಗ್ ಇದೆ. ಅಮ್ಮ ಎಬ್ಬಿಸ್ತಾ ಇದ್ರು, ನೋಡೋಣ, ಬ್ರೇಕ್ಫಾಸ್ಟ್ ಮಾಡೋಣ. ಸೊ ಎವ್ರಿ ಡೇ ರೊಟೀನ್ ಇದೆ ನನಗೆ. ಎದ್ದಿದ ತಕ್ಷಣ 1 ಲೀಟ್ರ್ ವಾಟರ್ ಬಾಟಲ್ ನೀರು ಕುಡಿತೀನಿ. ಕೋಲ್ಡು ಅಂದರೆ ಕೋಲ್ಡ್ ಅಂತೂ ತೀರಾ ಕೋಲ್ಡ್ ಅಲ್ಲ, normal cold water. So day start ಮಾಡಬೇಕು, ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ. ಇವತ್ತಿಂದು ಬ್ಲಾಗ್ ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತೀನಿ ಡೇ ಏನು ಆ್ಯಕ್ಟಿವಿಟೀಸ್ ಅಂತ. ಇವಾಗ ಹಾಲ್ ಹತ್ರ ಹೋಗ್ತಾ ಇದ್ದೀನಿ. ಅಮ್ಮ ಏನು ಮಾಡ್ತಿದ್ದಾರೆ, ಅಪ್ಪ ಏನು ಮಾಡ್ತಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ಹಾಲಿಗೆ ಬಂದೆ. ಟಿವಿಯಲ್ಲಿ ಯಾವುದೋ ಸೀರಿಯಲ್ ಹೋಗ್ತಿದೆ. ಓ, ಅಮ್ಮ ಎಲ್ಲ ಇಲ್ಲಿ ಕಿಚನಲ್ಲಿ ಆಚೆ ಏನೋ ಮಾಡ್ತಾಯಿದ್ದಾರೆ, ನೋಡೋಣ ಬನ್ನಿ. ಏನು ಮಾಡ್ತಿದ್ಯಮ್ಮ? ಹಲಸಿನಕಾಯಿ?
ಹಲಸಿನಕಾಯಿ ಕುಯ್ತಾ ಇದ್ದೀನಿ.
ಚೆನ್ನಾಗಿದೆಯಾ? ಓಕೆ.
ಹ್ಞೂ, ಚೆನ್ನಾಗೈತೆ.
ಸೊ ಇವಾಗ ಫ್ರೆಶ್ ಅಪ್ ಆಗ್ತಾ ಇದ್ದೀನಿ.
ಸ್ನಾನ ಮಾಡಿ ಫ್ರೆಶ್ ಅಪ್ ಆದೆ. ಒಂದು ಸ್ಪೆಷಲ್ ಸರ್ಪ್ರೈಸ್ ಇತ್ತು ನೋಡಿ.
ಸೊ ಫೈನಲಿ ರೆಡಿ ಆಗಿದ್ದೀನಿ, ಸ್ನಾನ ಆಯಿತು, ಫ್ರೆಶ್ ಅಪ್ ಆಗಿರೋದು. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ. ಫಸ್ಟು ಬ್ರೇಕ್ಫಾಸ್ಟ್ ಮಾಡಿ ಟೆಂಪಲ್ಗೆ ಹೋಗಬೇಕು ಇವತ್ತು. ಅಮ್ಮ ದೋಸೆ ಸುಡ್ತಾ ಇದ್ದಾರೆ, ನೋಡೋಣ ಹೇಗೆ ಮಾಡ್ತಾ ಇದ್ದಾರೆ ಅಂತ, ಏನು ಸ್ಪೆಷಲ್ ಅಂತ. ದೋಸೆ ಹಾಕ್ತಾ ಇದ್ದಾರೆ ಬ್ರೇಕ್ಫಾಸ್ಟ್ಗೆ.
ಸಂಡೇ ಎದ್ದಿದ ತಕ್ಷಣ ನೋಡಿದ್ರೆ ನಮ್ಮಮ್ಮ ಮಟನ್ ಸಾಂಬಾರು, ಸೌತೆಕಾಯಿ, ಈರುಳ್ಳಿ ಮುದ್ದೆ, ರಾಗಿ ಮುದ್ದೆ, ಹಾಗೆ ಚಿಕನ್ ಫ್ರೈ ಎತ್ಕೊಂಡು ಬರ್ತಾಯಿದ್ದಾರೆ. ಚಿಕನ್ ಫ್ರೈ ಅಮ್ಮ ನೋಡಿ, ಚಿಕನ್ ಫ್ರೈ. ಕೆಲ್ಸಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ, ಆದರೆ ಫುಲ್ ಮಳೆ ಬರ್ತಾಯಿದೆ. ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀನಿ, ನಿಂತರೆ ಕೆಲ್ಸಕ್ಕೆ ಹೋಗ್ಬೇಕು. ನೋಡಿ ಫುಲ್ಲು ಮಳೆ ಬರ್ತಾಯಿದೆ, ಜೋರಾಗಿದೆ ಆ್ಯಕ್ಚುಲಿ ಮಳೆ. ನಮ್ಮಮ್ಮ ನೋಡಿ ಅಲ್ಲಿ ಪಾಪ ಈ ಮಳೆಯಲ್ಲೂ ಕಾರ್ನ ಹಂಗೆ ವಾಶ್ ಮಾಡ್ತಾ ಇರೋದು, ಡಸ್ಟು ಇದೆಲ್ಲ ಪಾಪ. ಇದೇ ತಾನೇ ತಾಯಿ ಪ್ರೀತಿ ಅನ್ನೋದು. ನೋಡಿ, ನಾನು ಬೇಡ ಬೇಡ ಅಂತ ಹೇಳಿದ್ರು ಈ ಮಳೆಯಲ್ಲಿ ಹೋಗ್ಬಿಟ್ಟು ವಾಶ್ ಮಾಡ್ಕೊಂಡು ಕೂತಿರೋದು. ನೀರು ಎತ್ಕೊಂಡು ಬಕೆಟಲ್ಲಿ ಛತ್ರಿ ಇಟ್ಕೊಂಡು ಪಾಪ ಮಳೆ ಬರ್ತಾಯಿದೆ. ಬಾ ಹೋಗೋಣ. ಮಳೆ ಬರ್ತಿದ್ಯಾ? ಮಳೆ. ಇಲ್ಲಿಂದ ಸೀದಾ ಹೊರಟಿದ್ದು ಹಾಗೆ ಶಿವಪ್ಪನ ದರ್ಶನ ಮಾಡೋಣ ಅಂತ ಶ್ರೀ ಕ್ಷೇತ್ರ ಆದಂಥ ಧರ್ಮಸ್ಥಳಕ್ಕೆ ಹೊರಟೆ. ಇವಾಗ ನಾನಿರೋದು ನೆಲಮಂಗಲ ಬೈಪಾಸ್ ಹತ್ರ ಇದ್ದೀನಿ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಧರ್ಮಸ್ಥಳ ರೀಚ್ ಆದೆ. ಒಂದು ಬ್ಯೂಟಿಫುಲ್, ಒಂದು ಅದ್ಭುತವಾದಂತಹ ನೇಚರ್ ಅಂತ ಹೇಳ್ಬೋದು. ನಾನಂತೂ ಕಳೆದೋದೆ.
ಇರೋದು ಉಪ್ಪಿನಂಗಡಿ ಅಂದ್ಬಿಟ್ಟು ಧರ್ಮಸ್ಥಳ ಹತ್ರ ಇರೋದು. ಒಳ್ಳೆ ವೆದರ್ ನೋಡಿ, ಬ್ಯಾಕ್ಗ್ರೌಂಡ್ ಎಲ್ಲ ನೋಡ್ತಿದ್ರೆ ಹೆಂಗಿದೆ, ಸಕ್ಕತ್ತಾಗಿದೆ. ಇವ್ ನಿದ್ದೆ ಮಾಡ್ತಿದ್ದೆ, ಇವಾಗ ಜಸ್ಟ್ ಎದ್ದೆ ಕಾರಲ್ಲಿ. ಜಾಗ ಮಸ್ತಾಗಿದೆ ನೋಡೋದಕ್ಕೆ. ಹಿಂದ್ಗಡೆ ನೋಡಿ ನದಿ ಹಿಂಗೆ ಹರಿತಾ ಇದೆ.
ಯಾವ ದೇವಸ್ಥಾನ ಥರ ಇರೋದು.
ನದಿ ಹೆಂಗಿದೆ ಅಂದರೆ ನೀರು ಆವಾಗಿರೋದು. ಹಿಂದೆ ಎಲ್ಲ ಫುಲ್ ವಾಟರು. ಅರ್ಲಿ ಮಾರ್ನಿಂಗ್ ಇವಾಗ ಆಲ್ಮೋಸ್ಟ್ ಒಂದು 9:45 ಆಗಿದೆ. ಬಟ್ ನದಿ ನೀರೆಲ್ಲ ಎಷ್ಟು ಚೆನ್ನಾಗಿ ಹರಿತಾ ಇರೋದು. ಇನ್ನು ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೋಡಿ ಫುಲ್ಲು ಇದಿದೆ ನೀರು.
ನದಿ ಹೆಂಗಿದೆ ಅಂದರೆ ನೀರು ಆವಾಗಿರೋದು. ಹಿಂದೆ ಎಲ್ಲ ಫುಲ್ ವಾಟರು. ಅರ್ಲಿ ಮಾರ್ನಿಂಗ್ ಇವಾಗ ಆಲ್ಮೋಸ್ಟ್ ಒಂದು 9:45 ಆಗಿದೆ. ಬಟ್ ನದಿ ನೀರೆಲ್ಲ ಎಷ್ಟು ಚೆನ್ನಾಗಿ ಹರಿತಾ ಇರೋದು. ಇನ್ನು ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೋಡಿ, ಫುಲ್ಲು ಇದಿದೆ ನೀರು. ಫುಲ್ಲು ನದಿ ನೀರು ಎಷ್ಟು ಪ್ಯೂರ್ ಆಗಿದೆ ಅಂದರೆ ನೋಡಿ, ವೈಟಿಗಿರೋದು ಚೆನ್ನಾಗಿದೆ. ನೋಡಿ ಹಿಂಗಿದೆ ಅಂದರೆ ಫುಲ್ ಫಾರೆಸ್ಟ್ ಇದು. ಹಿಂದ್ಗಡೆ ಅಂತೂ
ಆಕ್ಚುಲಿ
ಕಡೆ ಮಳೆ ಇಲ್ಲಿ ಧರ್ಮಸ್ಥಳದಲ್ಲಿ ಇದೀವಿ ನೋಡಿ, ಫುಲ್ಲು ಭಯಂಕರ ಮಳೆ ಹುಯ್ತಾ ಇರೋದು.
ಹಾಗೆ ರೂಮಿಂದ ಚೆಕ್ಔಟ್ ಮಾಡಿ ನಾವು ಹೊರಟಿದ್ದು ದೇವಸ್ಥಾನ ದರ್ಶನ ಮಾಡೋಣ ಅಂತ.
ನೋಡಿ ಅಲ್ಲಿ ಇಲ್ಲಿ
ಇಲ್ಲಿ ನೋಡಿ, ಧರ್ಮಸ್ಥಳ ಧರ್ಮಾಧಿಕಾರಿಗಳಂತ ವೀರೇಂದ್ರ ಹೆಗ್ಡೆ ಅವರು ಕುತ್ಕೊಂಡಿದ್ದಾರೆ. ಇಲ್ಲಿ ಹೊಲದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಭತ್ತನ ಮಾಡ್ತಾ ಇದ್ದಾರೆ.
ಚಳಿ ಹತ್ಕೊಂಡಿರ್ತಾರೆ, ಏನು ಗೊತ್ತಿಲ್ಲ.
ಎಷ್ಟು ಚೆನ್ನಾಗಿ ಹಾಡಾಡ್ಕೊಂಡು ಅವರು ಭತ್ತನ ನೆಡ್ತಿರೋದು. ನೇತ್ರಾವತಿಯಲ್ಲಿ ಸ್ನಾನ ಮಾಡಿಬಿಟ್ಟು ಹಾಗೆ ದರ್ಶನ ಕೊಟ್ರಿ. ಧರ್ಮಸ್ಥಳದಲ್ಲಿ ತುಂಬ ವೀಡಿಯೋ ಮಾಡೋಕ್ಕಾಗಿಲ್ಲ, ಬ್ಯಾಟ್ರಿ ತುಂಬ ಲೋ ಇತ್ತು. ಆದಷ್ಟು ಕವರ್ ಮಾಡಿದ್ದೀನಿ.
ದೂರ ಕಾಣ ದೂರ ಕಡೆಗೆ ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ.
ಧರ್ಮಸ್ಥಳದಲ್ಲಿ ದರ್ಶನ ಮಾಡಿಕೊಂಡು ನಾನು ಸೀದಾ ಹೊರಟಿದ್ದು ನೆಲಮಂಗ್ಲ ಕುಣಿಗಲ್ ಬೈಪಾಸ್ ಕಡೆಯಿಂದ ತುಮಕೂರು ಕಡೆಗೆ. ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ರೆಸ್ಟ್ ಎತ್ಕೊಂಡು ಬೆಳಿಗ್ಗೆ ನಾನು ನನ್ನ ವೈಫು ಹಾಗೆ ಶಾಪಿಂಗ್ ಅಂತ ತುಮಕೂರು ಸಿಟಿಗೆ ಹೋದ್ರಿ. ಬುಜ್ಜಿ ಜೊತೆ ಸ್ವಲ್ಪ ಹೊಲದಲ್ಲಿ ಟೈಮ್ ಸಮಯ ಕಳೆದೆ.
ಬುಜ್ಜಿ ಏನು ಬುಜ್ಜಿ ಅದು? ಏನಕ್ಕೆ ಹೇಳ ಅದಕ್ಕೆ ಆಟಾಡಕ್ಕ ಬಾ ಸರಿ. ಹಾಂ, ನೀರು ಕಾಯ್ಸಕ್ಕ.
ಹೊಲದಲ್ಲಿ ಹಾಗೆ ಕರು ಹುಲ್ಲನ್ನ ಮೇಯ್ತಾ ಇತ್ತು. ನಾನು ಸ್ವಲ್ಪ ಹುಲ್ಲನ್ನ ಕಿತ್ಕೊಂಡು ಕರುಗೆ ತಿನ್ನಿಸ್ದೆ. ಎಷ್ಟು ಚೆನ್ನಾಗಿರುತ್ತೆ, ಕರು ಜೊತೆ ಸ್ವಲ್ಪ ಸಮಯ ಕಳೆದೆ. ಜಗದೊಳಗೆ ಮೊದಲು ಜನಿಸಿದಳು, ಕೇಳಿದರೆ ಇವಳು ಸಿಗಲಯ್ಯ, ಗಂಗೆ ತುಂಗೆಕ್ಕಿಂತ ಪಾವನಳು.
ಆಗೋಯ್ತು.
ಹಲಸಿನಕಾಯಿ ಕಿತ್ಕೊಂಡೆ ಏನೋ ಹೋಗ್ಬೇಕು. ಅಯ್ಯೋ ಕೆಲಸ ಬೇರೆ.
ಬಂದಿದ್ಯಾ ಅದು?
ಇದು ಸ್ವಲ್ಪ ಅನ್ನ ಆಗ್ಬೋದು.
ಇಲ್ಲ ಅನ್ಸುತ್ತೆ, ಕಾಯಿ ಅನ್ಸುತ್ತೆ ಎಲ್ಲ ಮೋಸ್ಟ್ಲಿ.
ಇದು ಇಷ್ಟೊಂದು ಮಾವಿನಕಾಯಿ ಗಿಡಗಳು ಬೆಳೀತಾ ಇದ್ದಾವೆ.
ಅದೇ ಪಕ್ಷಿಗಳು ಹಣ್ಣಿರುತ್ತಲ್ಲ, ಅವಾಗ ವಾಟೆ ಕಡ್ದು ಕಡ್ದು ಎಸ್ತಿರ್ತವೆ.
ಸಿಕ್ಕಾಪಟ್ಟೆ ಎಷ್ಟು ನೋಡಿ ಎಲ್ಲ ಇಷ್ಟು ಜಾಗದಲ್ಲಿ ಎಷ್ಟು ಬೆಳೆದಿದೆ ಅಲ್ಲೆಲ್ಲ.
ಪಕ್ಷಿಗಳೆಲ್ಲ ತಿಂದು ತಿಂದು ಎಸ್ತಿರ್ತಾವಲ್ಲ.
ಚೆನ್ನಾಗಿದೆ. ನೋಡಿ ಎಷ್ಟು ಮಾವಿನಕಾಯಿ ಗಿಡಗಳು ಹಂಗೆ ಬೆಳೆದ್ಬಿಟ್ಟಿರೋದು, ಪಕ್ಷಿಗಳು ತಿಂದು ಕೆಳಗಡೆ ಬಿದ್ದಾಗ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿರೋದು.
ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.